ಚಿಂತಾಮಣಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ಅಧ್ಯಕ್ಷರಾಗಿ ಅರ್ಜುನ್ ಟಿ ಹಾಗೂ ಪ್ರಧಾನ ಕಾರ್ಯದರ್ಶಿಯಾಗಿ ಬಿ ದ್ಯಾವಪ್ಪ ಆಯ್ಕೆಯಾಗಿದ್ದಾರೆ. ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಬಿ ದೇವಪ್ಪ, ಅರ್ಜುನ್ ಟಿ ಹಾಗೂ ಕೃಷ್ಣಮೂರ್ತಿ ನಾಮಪತ್ರ ಸಲ್ಲಿಸಿದ್ದು, ಬಿ ದ್ಯಾವಪ್ಪ ತಮ್ಮ ನಾಮಪತ್ರವನ್ನು ವಾಪಸ್ ಪಡೆದಿದ್ದರಿಂದ ಚುನಾವಣಾ ಕಣದಲ್ಲಿ ಅರ್ಜುನ್ ಟಿ ಹಾಗೂ ಕೃಷ್ಣಮೂರ್ತಿ ನಡುವೆ ನೇರ ಹಣಾಹಣಿ ಉಂಟಾಗಿತ್ತು. ಅರ್ಜುನ್ ಟಿರವರಿಗೆ ಹನ್ನೊಂದು ಮತಗಳು ಹಾಗೂ ಕೃಷ್ಣಮೂರ್ತಿರವರಿಗೆ ಮೂರು ಮತಗಳು ಲಭಿಸಿದ್ದು, ಹನ್ನೊಂದು ಮತಗಳನ್ನು ಪಡೆದ ಅರ್ಜುನ್ ಟಿರನ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರುವುದಾಗಿ ಚುನಾವಣಾ ಅಧಿಕಾರಿ ಸೋಸು ನಾಗೇಂದ್ರ ಆದೇಶ ಮಾಡಿದ್ದಾರೆ. ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ಬಿ ದ್ಯಾವಪ್ಪ, ಉಪಾಧ್ಯಕ್ಷ ಸ್ಥಾನಕ್ಕೆ ಕಾಗತಿ ಶ್ರೀನಿವಾಸ್, ಕಾರ್ಯದರ್ಶಿ ವಾಸುದೇವ್ ಹಾಗೂ ಖಜಾಂಚಿ ಸ್ಥಾನಕ್ಕೆ ನಾಯಂದ್ರಹಳ್ಳಿ ವೆಂಕಟೇಶ್ ಮಾತ್ರ ನಾಮಪತ್ರ ಸಲ್ಲಿಸಿದ್ದು, ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಚುನಾವಣಾ ಅಧಿಕಾರಿ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಬಿ ದ್ಯಾವಪ್ಪ, ಉಪಾಧ್ಯಕ್ಷರನ್ನಾಗಿ ಕಾಗತಿ ಶ್ರೀನಿವಾಸ್, ಕಾರ್ಯದರ್ಶಿಯನ್ನಾಗಿ ವಾಸುದೇವ್ ಹಾಗೂ ಖಜಾಂಚಿಯನ್ನಾಗಿ ವೆಂಕಟೇಶ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿ ಆದೇಶ ಹೊರಡಿಸಿದ್ದಾರೆ.
ಕೆಳಗೆ ಕೂತ್ಕೊಳ್ಳಿ.
ನೂತನ.
ನನಗೆ ಸಪೋರ್ಟ್ ಮಾಡಿರೋದಕ್ಕೆ ಪ್ರತ್ಯಕ್ಷ ಪರೋಕ್ಷವಾಗಿ ಯಾರು ಸಪೋರ್ಟ್ ಮಾಡಿದ್ದಾರೆ ಎಲ್ಲರಿಗೂ ಧನ್ಯವಾದಗಳು. ನಾನು ಸಂಘವನ್ನ ಈ ರೀತಿ ಕಟ್ಟಿದ್ದಾರೆ, ಅದನ್ನು ಮುನ್ನಡೆಸ್ಕೊಂಡು ಹೋಗೋಕ್ಕೆ ಪ್ರಯತ್ನ ಮಾಡ್ತೀನಿ. ಹಿಂದ್ಗಡೆ ಹಿಂದೆ ನಮಗಿಂತ ಸೀನಿಯರ್ ಇದ್ದಾರೆ.
ಕಾಲಕಾಲಕ್ಕೆ ನಡೆಸಬೇಕು, ಇಡೀ ಸಂಘಗಳು ಸಕ್ರಿಯವಾಗಿ ಕಾರ್ಯನಿರ್ವಹಿಸಬೇಕು ಅನ್ನೋ ಒಂದು ಹಿತದೃಷ್ಟಿಯಿಂದ ನಾವು ಜಿಲ್ಲಾ ಸಮಿತಿಯ ಚುನಾವಣೆ ಆಯ್ಕೆಯಾಗಿ ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳ ಆಯ್ಕೆಯಾದ ನಂತರ ಇಡೀ ಎಲ್ಲಾ ತಾಲೂಕುಗಳಲ್ಲಿ ಚುನಾವಣೆಯನ್ನ ನಡೆಸಬೇಕು ಅಂತಕ್ಕಂಥ ಒಂದು ಏಕ ನಮ್ಮ ಜಿಲ್ಲಾ ಸಮಿತಿಯ ತೀರ್ಮಾನದಂತೆ ಇವತ್ತು ಕಡೆಯದಾಗಿ ಸೋಮವಾರ ಇವತ್ತು ಚಿಂತಾಮಣಿಯಲ್ಲಿ ಅತ್ಯಂತ ಯಶಸ್ವಿಯಾಗಿದೆ. ಮತ್ತೊಮ್ಮೆ ಇಡೀ ತಂಡಕ್ಕೆ, ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಇಡೀ ತಂಡಕ್ಕೆ ನಮ್ಮ ಜಿಲ್ಲಾ ಸಂಘದ ಪರವಾಗಿ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ಹೇಳ್ತಾ ಹೆಚ್ಚು ಮಾತಾಡಕ್ಕೆ ಹೋಗೋದಿಲ್ಲ. ನೀವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಒಟ್ಟಾಗಿ ನಮ್ಮ ಸಂಘದ ಅಭಿವೃದ್ಧಿ ದೃಷ್ಟಿಯಿಂದ ಎಲ್ಲರೂ ಸೌಹಾರ್ದತೆ ಮತ್ತು ಸಮನ್ವಯತೆಯಿಂದ ಕೆಲಸ ಮಾಡಬೇಕು. ನಿಮ್ಮ ಮೇಲೆ ಭಾರಿ ನಿರೀಕ್ಷೆ ಇಟ್ಕೊಂಡಿದ್ದೀವಿ ನಾವು. ಇಡೀ ಜಿಲ್ಲಾ ಸಂಘ ಇವತ್ತು ತನ್ನದೇ ಆದಂತ ಒಂದು ಹೊಸ ಹೊಸ ಆಲೋಚನೆಗಳನ್ನ ಇಟ್ಕೊಂಡು ಸಂಘವನ್ನ ಪತ್ರಕರ್ತರ ಹಿತಕ್ಕಾಗಿ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತ.
ಸಂಘಗಳಲ್ಲಿ ಪ್ರತಿ ತಾಲೂಕು ಸಂಘದಲ್ಲೂ ಎಲ್ಲೂ ವೈರಾಗ್ಯ ಮೂಡದಂತೆ, ಯಾರ ಮಧ್ಯೆನೂ ಕೂಡ ಭಿನ್ನಾಭಿಪ್ರಾಯ ಮೂಡಿಸದಂತೆ ಅವರು ಒಬ್ಬ ನಮ್ಮ ಸಂಘದ ಪ್ರತಿನಿಧಿಯಾಗಿ ಚುನಾವಣಾಧಿಕಾರಿಯನ್ನ ಹೊರತುಪಡಿಸಿ ಚುನಾವಣೆ ನಡೆಯುವಂತ ಸಂದರ್ಭದಲ್ಲಿ ಸ್ಟ್ರಿಕ್ಟ್ ಆಗಿ ಚುನಾವಣೆ ಕೆಲಸ ಮಾಡ್ತಾರೆ. ಅದನ್ನು ಹೊರತುಪಡಿಸಿ ಒಬ್ಬ ಚು ಸಂಘದ ಜಿಲ್ಲಾ ಸಂಘದ ಪ್ರತಿನಿಧಿಯಾಗಿ ಅವರು ಹೆಂಗೆ ಎಲ್ಲರನ್ನೂ ಒಗ್ಗೂಡಿಸ್ಬೇಕು, ಅವಿರೋಧ ಆಯ್ಕೆಗಳಿಗೆ ಯಾವ ರೀತಿ ಸಹಕಾರ ಕೊಡ್ಬೇಕು ಅನ್ನೋದು ಅವ್ರು ತುಂಬಾ ಶ್ರಮ ಪಟ್ಟಿದ್ದಾರೆ. ಸೊ ಅವರ ಒಂದು ಶ್ರಮದಿಂದ ನಮ್ಗೆ ತುಂಬಾ ಅರ್ಧ ಟೆನ್ಷನ್ ಕಡಿಮೆ ಆಗಿದೆ. ಸೊ ಈ ನಿಟ್ಟಿನಲ್ಲಿ ನಾನು ಮತ್ತೊಮ್ಮೆ ನಮ್ಮ ಚುನಾವಣಾಧಿಕಾರಿ ಅಂತ ಸೊಸು ನಾಗೇಂದ್ರ ಅವರಿಗೆ ತುಂಬಾ ಧನ್ಯವಾದಗಳು ಹೇಳ್ತೀವಿ. ಸೊ ನಿಮ್ ಸಹಕಾರ ಎಂದಿನಂತೆ ನಮ್ಗಿರ್ಲಿ, ನಾವು ಕೂಡ ನಿಮ್ಗೆ ಅದೇ ನಿಟ್ಟಿನಲ್ಲಿ ಸಹಕಾರ ಕೊಡ್ತೀವಿ. ರಾಧಾಕೃಷ್ಣಣ್ಣ ಸೇರಿದಂತೆ ತುಂಬಾ ಹಿರಿಯರಿದ್ದಾರೆ ಅರ್ಜುನಣ್ಣ, ಅವರ ಮಾರ್ಗದರ್ಶನ ಪಡ್ಕೊಂಡು ಅವ್ರ ಸಹಕಾರ ಪಡ್ಕೊಂಡು ನೀವು ಎಲ್ಲ ಒಗ್ಗಟ್ಟಾಗಿ ವೈಮನಸ್ಸುಗಳನ್ನ ಯಾವುದು ಇಲ್ಲ ನಿಮ್ಮ ಮಧ್ಯೆ. ಆದ್ರೂ ಚುನಾವಣೆ ಸಂದರ್ಭದಲ್ಲಿ ಒಂದೆರಡು ಬರುತ್ತೆ, ಅದನ್ನ ಇಲ್ಲಿಗೆ ಮರ್ತೋಗಿ ಇಲ್ಲಿಂದ ಆಚೆಗೆ ನೀವು ಎಲ್ಲರನ್ನು ಒಗ್ಗೂಡಿಸ್ಕೊಂಡೋಗಿ ಅದ್.